ಜೂನ್ ನಾಲ್ಕು ತಾರೀಕು ಬರಾಕತೈತ್ರಿ, ಡವ ಡವ ಅನ್ನಾಕತೈತ್. ಯಾರು ಸೋಲ್ತಾರ, ಯಾರು ಗೆಲ್ತಾರ? ಬಿ ಪಿ ಹೈ ಲೋ ಆಗಾಕತೈತ್, ಶುಗರ್ ಹೆಚ್ಚು ಕಡಿಮೆ ಆಗಾಕತೈತ್ರಿ. ಆದರೂ ನಾ ಗೆಲ್ತನ ಅನ್ನಾಕತ್ತಾರ. ಮತ್ತು ಕೆಲವರು ಬಂದು ಹೇಳ್ತಾರೆ, ಅಲ್ಲಿ ಯಾಕೋ ಒಂದು ಸ್ವಲ್ಪ ಡ್ಯಾಮೇಜ್ ಆಗೈತಿ ರೀ, ಹೌದು ಅಂಥೇಳಿ ಮತ್ತು ಬಿ ಪಿ ಲೋ ಆಗತೈತಿ, ಬಿ ಪಿ ಹೆಚ್ಚು ಆಗಾಕತೈತಿ. ಜೂನ್ ನಾಲ್ಕರಂದು ಭಾರತದ ಭವಿಷ್ಯ ನಿರ್ಣಯ ಮಾಡುವಂಥ ಮತದಾರರು ಯಾವ ಸರ್ಕಾರ ತರುವಲ್ಲಿ ಪ್ರಯತ್ನ ಮಾಡ್ತಾರ, ಯಾವ ಗಟ್ಟಿಮುಟ್ಟಿ ಸರ್ಕಾರ ಮತ್ತೆ ಐದು ವರ್ಷ ಭಾರತ ದೇಶದಲ್ಲಿ ಶಾಂತಿ ಮತ್ತು ಅಮನ್ಗಾಗಿ ಚಿಂತೆ ಮಾಡುವಂಥ ಸರ್ಕಾರ ಬರ್ತೈತಿ ಅಂತೇಳಿ ಎಲ್ಲ ಕಡೆ ಗುಸು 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 ಚರ್ಚೆಗಳು ಆಗಾಕತ್ತಾವ. ಹಂಗಾದ್ರೆ ಗೆಚ್ಚೆ ಗಿಲಿಗಿಲಿ ಮಾಡುವಂಥ ಸರ್ಕಾರ ಯಾವುದು? ಯಾರು ಏನು ಬಲ್ಲವರು, ಯಾರು ಏನು ಹೇಳಿದರು, ಯಾರು ಯಾವ ಮತದಾರ ಪಟ್ಟಿಗೆಯಲ್ಲಿ ಅವನ ಭವಿಷ್ಯ ಭದ್ರವಾಗಿ ಉಳ್ದೈತಿ? ಎಷ್ಟು ಬೆಟ್ಟಿಂಗ್ ನಡೆದಾವ, ಕೋಟಿ ಕೋಟಿ ಬೆಟ್ಟಿಂಗು, ಬಂಗಾರದ ಆಭರಣದ ಜೊತೆ ಬೆಟ್ಟಿಂಗು, ಕಾರು ಕಾರು ಬದಲಾವಣೆ ಬೆಟ್ಟಿಂಗು, ಜಮೀನು ಜಮೀನು ಬದಲಾವಣೆ ಬೆಟ್ಟಿಂಗು, ಬಿಲ್ಡಿಂಗ್ ಬಿಲ್ಡಿಂಗ್ ಬದಲಾವಣೆ ಬೆಟ್ಟಿಂಗು, ಎಲ್ಲವೂ ಗುಪ್ತ ಬೆಟ್ಟಿಂಗ್ ನಡೆಯುವಾಗ ಇನ್ನು ಕೇಂದ್ರದಲ್ಲಿ ಯಾವ ಸರ್ಕಾರ ಬರ್ತೈತಿ? ಇಲ್ಲಿ ಇಂಡಿಯಾ ಒಕ್ಕೂಟ ಈಗ ಬಹುಮತ ಸಾರಾಕತೈತಿ. ಎನ್ ಡಿ ಎ ಕಡಿಮೆ ಬರ್ತಾವ, ಅದಕ್ಕೆ ಬಹುಮತ ಸಿಗುವುದಿಲ್ಲ. ಈ ಕಡಕ ಜವಾರಿ ಭವಿಷ್ಯ ಕಾಕನ ಸುದ್ದಿ ಅನೇಕ ಕಡೆ ಹೋಗೈತಿ. ಆದ್ರೆ ಅಬ್ಕಿ ಬಾರ್ ಚಾರ್ ಸೋ ಬಾರ್ ಹೇಳ್ಯಾರ, ಇನ್ನ ಓಟ ಹಾಕಿಲ್ಲ, ಚಾರ್ ಸೋ ಬಾರ್ ಅಂದಾರ. ಅದು ಹೆಂಗೆ ಅಂದಾರ, ಯಾವ ರೀತಿ ಅಂದಾರ, ಏನು ಮೊದಲ ಪ್ಲ್ಯಾನ್ ಮಾಡ್ಯಾರ, ಇದನ್ನು ಎಲ್ಲ ವಿಚಾರ ಮಾಡ್ಬೇಕ್ರಿ. ಆದರೂ ಕರ್ನಾಟಕ ರಾಜ್ಯದ ಭವಿಷ್ಯ ನಿರ್ಮಾಣ ಏನು, ಇಲ್ಲಿ ಹದಿನೆಂಟು ಇಪ್ಪತ್ತು ಕಾಂಗ್ರೆಸ್ ಬಂದರೆ, ಕೇಂದ್ರದಲ್ಲಿ ಕಾಂಗ್ರೆಸ್ ಬಂದರೆ ಮಾತ್ರ ಕರ್ನಾಟಕ ಸರ್ಕಾರ ಭದ್ರ. ಕೇಂದ್ರದಲ್ಲಿ ಎಲ್ಲಾದರೂ ಎನ್ ಡಿ ಎ ಬಂದರೆ ಕರ್ನಾಟಕದ ಐವತ್ತು ಶಾಸಕರ ತುಕಡಿ ಜಂಪಿಂಗ್ ಜಂಪಿಂಗ್, ದುಡ್ಡು ತಗೊಂಡಿಂಗ್ ಫಂಡಿಂಗ್ ಫಂಡಿಂಗ್ ಮಾಡಿಂಗ್ ಮಾಡ್ತಾರೆ. ನೋಡ್ಕೋತ ನಡ್ರಿ ನೀವು. ಯಾಕಂದ್ರೆ ಈಗ ಏನಾಗೈತಿ ಗೊತ್ತೈತೇನ್ರಿ ಎಲ್ಲರಿಗೂ, ಬರೇ ದುಡ್ಡು ಬೇಕು, ಐಷಾರಾಮಿ ಜೀವನ ಬೇಕು, ಆಸ್ತಿ ಬೇಕು. ಸಾಲ ಮಾಡಿ ಆರಿಸಿ ಬಂದೆವು ಕಾಕ ಎಮ್ ಎಲ್ ಎ, ಒಂದು ರೂಪಾಯಿ ದುಡ್ಡಿಲ್ಲ, ಫಂಡ್ ಇಲ್ಲ, ಗುದ್ಲಿ ಪೂಜೆ ಇಲ್ಲ, ಹೂವಿನ ಹಾರ ಇಲ್ಲ, ಸನ್ಮಾನ ಇಲ್ಲ, ಸತ್ಕಾರ ಇಲ್ಲ, ಏನೂ ಅಭಿವೃದ್ಧಿನೇ ಇಲ್ಲ, ದುಡ್ಡ ಬರವಾತು, ಏನು ಮಾಡೋದು ಕಾಕ, ಸಾಲ ಹೆಚ್ಚಾಗೈತಿ, ಬಡ್ಡಿಯವ್ರು ಬರಾಕತ್ತಾರು, ಮತ್ತು ಜಾತ್ರೆ ಗೀತ್ರಿ ಅವ ಇವ ಪಟ್ಟಿ ಎಬ್ಸಾಕ ಬರಾಕತ್ತಾರು, ಅವ್ರಿಗೂ ಸಹಿತ ಐದೈದು ಸಾವಿರ ಕೊಡಬೇಕಲ್ಲ. ಯಾಕಂದ್ರೆ ಎಮ್ ಎಲ್ ಎ ಅಂದ್ಮ್ಯಾಲೆ ಹಿತ್ತಲ ಬಾಗಲ್ಲೇ ಹೋಗುದು ಪಾಳೆ ಬಂದೈತಿ ಕಾಕ. ಅದರ ಸಲುವಾಗಿ ನಾವು ಏನಾರ ಒಂದು ವಿಚಾರ ಮಾಡವ್ರ, ನಮ್ಮ ಜನತೆಗೆ ಒಂದು ಏನಾರ ಉದ್ಧಾರ ಆಗ್ಬೇಕಾದ್ರೆ ನಾವು ಯಾವ್ದಾರ ಪಕ್ಷ ಏನಾತು ನಾವು ಜಂಪ್ ಮಾಡವ್ರ, ನಮಗೊಂದು ಎರಡು ಎರಡು ನೂರು ಕೋಟಿ ಅನುದಾನ, ಒಂದು ಪಂಚೀಸ್ ಪಂಚೀಸ್ ಕೋಟಿ ಕೊಟ್ರೆ ಸಾಕು, ನಾವು ಎಲ್ಲೋ ಸಹಿ ಮಾಡಕ್ಕೆ ರೆಡಿ.
ಹಂಗಾದ್ರೆ ಏನ್ರಿ ಪ್ರಜಾಪ್ರಭುತ್ವದ ಭವಿಷ್ಯ, ಮತದಾರನ ಭವಿಷ್ಯ? ಮತ ಕೊಟ್ಟ ಮತದಾರ ಐದು ವರ್ಷಕ್ಕೊಮ್ಮೆ ಚುನಾವಣೆ ಬರ್ತೈತೆ ಅಂತೇಳಿ ಕಾನೂನು ಮತ್ತು ಸಂವಿಧಾನ ಹೇಳ್ತೈತಿ. ಆದ್ರೆ ವರ್ಷ ವರ್ಷಕ್ಕೊಮ್ಮೆ ಬರಾಕತ್ತಾರ. ಅದರ ಸಲುವಾಗಿ ಈಗ ಬಲಾಢ್ಯ ಸೈನ್ಯ ತಯಾರಾಗತೈತಿ. ಗುಪ್ತ ಮೀಟಿಂಗ್ ಹೇಳಿದನ್ನ ಎಲ್ಲಿ ತೋಟದಾಗ ಎಲ್ಲಿ ನೆಟ್ವರ್ಕ್ ಇಲ್ಲ ಅಲ್ಲಿ ಅಂದ ಅಂಡರ್ಗ್ರೌಂಡ್ ಗುಹೆ ಒಳಗೆ ಮೀಟಿಂಗ್ ನಡೆದಾವ, ಗುಪ್ತ ನಡೆದಾವ. ಇವೆಲ್ಲ ವಿಚಾರವಾಗಿ ಯಾವ ಗುಹೆಯಲ್ಲಿ ಮೀಟಿಂಗ್ ನಡೆದೈತಿ, ಯಾವ ತೋಟದಲ್ಲಿ ಮೀಟಿಂಗ್ ನಡೆದೈತಿ, ಎಲ್ಲಿ ಮೀಟಿಂಗ್ ನಡೆದೈತಿ, ಅದರ ನೇತೃತ್ವ ಯಾರು ವಹಿಸ್ಯಾರ, ಅದರದ ಮುಂದಾಳತ್ವ ಯಾರು ವಹಿಸ್ಯಾರ, ಹಣಕಾಸಿನ ವ್ಯವಹಾರ ಯಾರು ಮಾಡಾಕತ್ತಾರ, ಖರ್ಚು ಯಾರು ಮಾಡಾಕತ್ತಾರ, ಅದರದ ಸಂಪೂರ್ಣ ಮಾಹಿತಿ ನಿಮಗೆ ಬೇಕಲ್ರಿ. ಹಂಗಾರ ಕಾಕೋ ತಗೊಂಡ್ರಿ ಸಂಪೂರ್ಣ ಮಾಹಿತಿ ಬೈಲಿಗೆ ಎಳೆದು ಹೇಳ್ತೀನಿ, ಇವ್ರದ್ದು ಬಟಾ ಬಯಲು ಮಾಡ್ತೀನಿ. ಹಂಗಾದ್ರೆ ನೀವು ಯೂಟ್ಯೂಬ್ದಾಗ ಬಟನ್ ಹೊಡಿಬೇಕು ಮಾತ್ರ, number one news Kannada button ಹೊಡೆದ್ರೆ ಮಾತ್ರ ನಿಮಗೆ ಒಳ್ಳೆಯ ಸುದ್ದಿ ಕೊಡಾಕ ನನಗೆ ಶಕ್ತಿ ಬರ್ತೈತಿ. ಎಷ್ಟು ಮಂದಿ ನೋಡ್ರಪ್ಪ, ಎಷ್ಟು ಮಂದಿ ಸಬ್ಸ್ಕ್ರೈಬರ್ ಆದರು, ಭಾಳ ಚಲೋ ಆತು, ನಮ್ಗೆ ಡೈರೆಕ್ಟ್ ನೋಟಿಫಿಕೇಶನ್ ಬರಾಕತ್ತಾವ ಅಂತೇಳಿ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೇನೆ. ಈ ರಹಸ್ಯ ಸುದ್ದಿ ಕಾಕೋತ ಕೂಡ್ರಿ. ಇನ್ನು ಪಯಣ ಬೆಂಗಳೂರು ರಾಜಧಾನಿ, ಅಲ್ಲಿಂದ ತಗೊಂಡು ಬರ್ತಾನೆ, ನಿಮಗೆ ಹೇಳ್ತಾನೆ. ಮತ್ತೊಂದು ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.